ಹೊಸಕೋಟೆಯ ಕೆಂಪಣ್ಣ ಆಸ್ಪತ್ರೆಯಲ್ಲಿ ಜನ್ಮ ದಿನಾಚರಣೆ. ಲಕ್ಷ್ಮಣ್ ಗೌಡರು ತಮ್ಮ ಐವತ್ತನೇ ಹುಟ್ಟುಹಬ್ಬದ ಪ್ರಯುಕ್ತ ಹೊಸಕೋಟೆಯ ಕೆಂಪಣ್ಣ ಹಾಸ್ಪಿಟಲ್ ರವರಿಗೆ ರೂಪಾಯಿಗಳ ಚೆಕ್ ದೇಣಿಗೆ ನೀಡಿದರು.
ಐದು ನಿಮಿಷ ಮುಗಿದು, ಐದು ನಿಮಿಷ.
ಸರ್ ಸರ್ ಒಂದು ಸೆಕೆಂಡ್. ಸ್ವಲ್ಪ ಹಿಂದೆ ಬನ್ನಿ, ಹಿಂದೆ ಬನ್ನಿ. ಓಕೆ, ಕಾಣುತ್ತೆ, ಕವರ್ ಆಗುತ್ತೆ. ಗೌಡ್ರೆ, ಒಂದು ಸ್ವಲ್ಪ ಮುಂದೆ ಬನ್ನಿ.
ಇದು ಲಕ್ಷ್ಮಣ್ ಗೌಡರು ಒಬ್ಬ ಪೇಷಂಟ್ಗೆ ಒಂದು ಡಯಾಲಿಸಿಸ್ಗೆ ಇನ್ನೂರ ಐವತ್ತು ರೂಪಾಯಿಗಳ ಕೊಡುಗೆಯಾಗಿ ನೀಡುತ್ತಿದ್ದಾರೆ. ಅವರು ಈ ವರ್ಷದ, ಹೋದ ವರ್ಷ ಸೆಪ್ಟೆಂಬರ್ ಐದರಿಂದ ಈ ಸೆಪ್ಟೆಂಬರ್ ಐದರವರೆಗೂ ಆಗಿರುವಂಥ ಟೋಟಲ್ ಡಯಾಲಿಸಿಸ್ಗೆ ಈಚ್ ಒಂದು ಡಯಾಲಿಸಿಸ್ಗೆ ಇನ್ನೂರ ಐವತ್ತರಂತೆ ಎರಡು ಲಕ್ಷ ಹನ್ನೊಂದು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಇವತ್ತು ಕೊಡುಗೆಯಾಗಿ ರೋಟರಿ ಮುಖಾಂತರ ಕೆಂಪಣ್ಣ ಆಸ್ಪತ್ರೆಗೆ ಹಸ್ತಾಂತರಿಸ್ತಾರೆ. Two thousand, more than five thousand per one ಡಯಾಲಿಸಿಸ್ಗೆ waste ಆಗುತ್ತೆ. ಇದು ಮಾಡಿದ್ದಕ್ಕಾಗಿ ನಿಯರ್ ಬೈ ಇದೆ, ಟ್ರಾವೆಲಿಂಗ್ ಪ್ರಾಬ್ಲಮ್ ಇರಲ್ಲ.
ಸಾವಿರದ ನೂರ ಐವತ್ತು ರೂಪಾಯಿ ಆಗುತ್ತೆ.
ಸಾವಿರದ ನೂರ ಐವತ್ತು ಕಸ್ಟಮರು.
ಅದು ಹಾಸ್ಪಿಟ್ಲ್ ಏನು ತಗೊಂತಿಲ್ಲ, ಬರೀ ಮೇಂಟೆನೆನ್ಸ್ ಅಷ್ಟೇ ತಗೊಂಡು ಅಷ್ಟೇ ಸರ್, ಅಷ್ಟೇ.
ಹಾಸ್ಪಿಟಲ್
ಅದಕ್ಕಿಂತ ಹೆಚ್ಚಾಗಿ ಸರ್, ನಮ್ಮ ಗುರು ಸರ್ ಅಂತ ನಮ್ಮ ರೊಟೇರಿಯನ್ನೇ ಸರ್, ನಾವೇನು ಖರ್ಚು ಮಾಡಿ ಖರ್ಚು ಮಾಡಿಲ್ಲ ಅವರೊಬ್ಬರು ಸರ್. ಏನಾಗುತ್ತೆ, ಒಬ್ಬರು ಡಯಾಲಿಸಿಸ್ ಪೇಷಂಟ್ಗೆ ಕೆಲವೊಂದು ಬಾರಿ ಮೂರರಿಂದ ನಾಲ್ಕು ಸಾವಿರ ರೂಪಾಯಿ ಖರ್ಚು ಬರುತ್ತೆ ಬರೀ ಬ್ಲಡ್ ಟೆಸ್ಟ್ಗಳಿಗೆ. ಬರೀ ನಾನ್ನೂರು ರೂಪಾಯಿ ಮಾಡ್ತಾರೆ ಸರ್. ಲ್ಯಾಬ್ ಇದೆ ಸರ್, ಲ್ಯಾಬ್ ಇದೆ ಸರ್.
ಸರ್ವಿಸು.
ಆಮೇಲೆ ಎಷ್ಟೋ ಜನಕ್ಕೆ ಫ್ರೀಯಾಗಿ ಮಾಡ್ತಾರೆ ಬಿಡಿ, ಅದು ಬೇರೆ ಪ್ರಶ್ನೆ. ಬಟ್ ನಮ್ಮ ಪೇಷಂಟ್
ಇದೇ ದಿನ ನಮ್ಮ ರೋಟರಿ ವತಿಯಿಂದ ಬಿ ಕೆ ಎಫ್ನ ಶ್ರೀನಿವಾಸ್ ಅವ್ರಿಗೂ ಒಂದು ಸನ್ಮಾನ.
ಮುಂದೆ ಬನ್ನಿ, ಒಂಚೂರು ಮುಂದೆ ಬನ್ನಿ ಸರ್. ಮುಂದ್ಗಡೆಯಿಂದ ಹಾಕೊಳ್ಳಿ ಸರ್.
ಬನ್ನಿ ಬನ್ನಿ ಬರ್ತಾರೆ. ಸರ್.
ಸ್ವಲ್ಪ ದೂರ.
ಕೊಡ್ಬೋದಾ?
ಕೆಂಪಣ್ಣ ಆಸ್ಪತ್ರೆ ವತಿಯಿಂದ ಫೌಂಡೇಶನ್ಗೆ ನನ್ನ ಕೃತಜ್ಞತೆಗಳು.
ಉಲ್ಟಾ ಉಲ್ಟಾ
Thank you sir.
Okay, ನಿಮ್ಮ ಸಪೋರ್ಟು ನಮಗೆ ಸದಾ ಹೀಗೆ ಇರಲಿ ಅಂತ ಕೇಳ್ಕೊತೀವಿ.
ಖಂಡಿತ ಖಂಡಿತ.
ಮತ್ತು ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ನಮ್ಮಿಂದ, ಕೆಂಪಣ್ಣ ಆಸ್ಪತ್ರೆಯಿಂದ, ನಮ್ಮ ಸ್ಟಾಫಿಂದ, ಎಲ್ಲರ ಕಡೆಯಿಂದ. ದೇವರು ನಿಮಗೆ ಆಯು ಆರೋಗ್ಯ, ಆಯುಷು ಎಲ್ಲ ಕೊಟ್ಟು
ಆಯುಷ ಆಯುಷ್.
Thank you sir.
ದೇವ್ರ.
Thank you.
ಇದೇ ಥರ Service ಮಾಡಿದೆ.
Thank you.
ಆದರೆ
ಸ್ವಲ್ಪ ಹಿಂದೆ ಬರ್ರಿ, ಆಯ್ತು.
ಸ್ವಲ್ಪ ಮುಂದೆ ಬನ್ನಿ.
ಲಕ್ಷ್ಮಣ್ ಗೌಡರು ಮಾತನಾಡಿ, ನಾನು ಮೊದಲು ಎಲ್ಜಿ ಫೌಂಡೇಶನ್ ಸೀಮಿತವಾಗಿದ್ದೆ, ನಂತರದಲ್ಲಿ ರೋಟರಿ ಅಧ್ಯಕ್ಷನಾದೆ. ಹಾಗಾಗಿ ಸಾಕಷ್ಟು ಗಣ್ಯರ ಪರಿಚಯವಾಯಿತು ಮತ್ತು ಎಲ್ಲರಿಗೂ ಚಿರಪರಿಚಿತನಾದೆ. ನಾನು ರೋಟರಿಯೊಂದಿಗೆ ಸೇರಿ ಈ ಮಟ್ಟಕ್ಕೆ ಬೆಳೆಯಲು ಸಾಧ್ಯವಾಯಿತು ಎಂದರು. ಹೊಸಕೋಟೆಯಲ್ಲಿ ಸಾವಿರಾರು ಜನರಿಗೆ ಡಯಾಲಿಸಿಸ್ ಮಾಡಲಾಗಿದೆ. ಕೇವಲ ಹೊಸಕೋಟೆಗಲ್ಲದೆ ಕೋಲಾರಕ್ಕೂ ಈ ಕಾರ್ಯಕ್ರಮ ವಿಸ್ತರಿಸಲಾಗುವುದು. ಮೊದಲು ಆರೋಗ್ಯ ಸೇವೆ ನನ್ನ ಗುರಿ. ನಾನೊಬ್ಬ ರೋಟರಿಯನ್ ಎಂಬುದಕ್ಕೆ ನಾವು ಈ ಕಾರ್ಯ ಮಾಡಲು ಸಾಧ್ಯವಾಗುತ್ತಿದೆ. ಇದಕ್ಕೂ ಮೊದಲು ಇದುವರೆಗೂ ಹಸಿರು ಪರಿಸರ ಮಾಡುವ ಉದ್ದೇಶದಿಂದ ಸುಮಾರು ಐವತ್ತು ಸಾವಿರ ಗಿಡ ನೆಡುವ ಪುಣ್ಯ ಕಾರ್ಯ ಮಾಡಲಾಗಿದೆ. ಕೋಲಾರದಲ್ಲಿ ಜನಸೇವೆಯ ಜೊತೆಗೆ ವಿದ್ಯಾ ಸೇವೆಯನ್ನು ಮಾಡುತ್ತಾ ಬಂದಿದ್ದೇನೆ. ಆರೋಗ್ಯದ ಕಡೆಗೆ ಮತ್ತು ಸಮಾಜ ಸೇವೆಯ ಕಡೆಗೆ ನಾನು ಇರುವವರೆಗೂ ನನ್ನ ಸೇವೆಯನ್ನ ಮುಂದುವರಿಸುತ್ತೇನೆ. ಪ್ರಕೃತಿಯಿಂದ ಬರುವುದು ಪ್ರಕೃತಿಗೆ ಎಂಬಂತೆ ಕೆರೆಯ ನೀರನ್ನ ಕೆರೆಗೆ ಚೆಲ್ಲಿ ಎಂಬ ನಾಣ್ಣುಡಿಯನ್ನ ನಂಬಿರುವವನು ನಾನು ಎಂದರು.
ಯಾಕಂದ್ರೆ ಪ್ರಾಸ್ತಾವಿಕ ನುಡಿಯಲ್ಲಿ ಇದನ್ನು ಹೇಳಲೇಬೇಕಾಗ್ತದೆ. ನಾವು ಇವ್ರಿಗೆ ಬಹುಶಃ ಇವತ್ತು ಎಂಬತ್ತೈದು ವರ್ಷದ ಮೇಲ್ಪಟ್ಟಾಗಿರ್ತದೆ ಅಂತ ಅನ್ಕಂತೀನಿ. ನಾವು ಬಿ ಕೆ ಎಫ್ ಬಗ್ಗೆ ಹೇಳಲೇಬೇಕು. ಕಾರಣ ಏನಪ್ಪಾ ಅಂದ್ರೆ, ಬಿ ಕೆ ಎಫ್ ಈಗಾಗಲೇ ನಲವತ್ತ್ಮೂರು ವರ್ಷಗಳ ಹಿಂದೆ ಪ್ರಾರಂಭಗೊಂಡಂತ ಬಿ ಕೆ ಎಫ್ ಯಾವ ರೀತಿ ಪ್ರಾರಂಭ ಆಯ್ತು ಅಂದ್ರೆ, ಒಬ್ಬ ಅವರ ಸ್ನೇಹಿತರಿಗೆ ಎಲ್ಲೋ ಒಂದು ಡಯಾಲಿಸಿಸ್ ಮಾಡಿಸ್ಬೇಕಂತ ಪರಿಸ್ಥಿತಿ ಬಂದಾಗ ನಮ್ಮ ಕರ್ನಾಟಕದಲ್ಲಿ ಡಯಾಲಿಸಿಸ್ ಮಿಷಿನ್ಗಳೇ ಇರಲಿಲ್ಲ ಅವತ್ತಿಗೆ. ಅಂತ ಸಂದರ್ಭದಲ್ಲಿ ಚೆನ್ನೈಗೆ ಹೋಗಿ ಅಥವಾ ಬೇರೆ ಬೇರೆ ಕಡೆ ಹೋಗಿ ಮಾಡಿಸ್ಬೇಕಲ್ಲ ಅಂತ ಮಾಡಿಸಿದ್ರು. ಆಮೇಲೆ ಅಲ್ಲೇ ಒಂದು ಡಯಾಲಿಸಿಸ್ ಮಿಷಿನ್ ತಂದು ಅವ್ರ ಮನೆಯಲ್ಲಿ ಇಟ್ಕೊಂಡು ಅವ್ರನ್ನ ಡಯಾಲಿಸಿಸ್ ಮಾಡಿ ಅವರ ಸ್ನೇಹಿತರನ್ನ ಉಳಿಸ್ಕೊಳ್ಳೋಂಥ ಪ್ರಯತ್ನ ಮಾಡಿದ್ರು. ಅದೊಂದು ಭಾಗ. ಆದರೆ ಕರ್ನಾಟಕದಲ್ಲಿ ಪ್ರಪ್ರಥಮ ಬಾರಿಗೆ ಡಯಾಲಿಸಿಸ್ ಮಿಷನ್ ಶುರು ಮಾಡಿದಂಥ ಮಹಾನುಭಾವರು ಶ್ರೀನಿವಾಸ್ ಅವರು. ಇವ್ರಿಗೆ ಬಹುಶಃ ಬಿ ಕೆ ಎಫ್ ಇವರನ್ನ ಯಾವ ಮಟ್ಟಕ್ಕೆ ತಗೊಂಡೋಗಿದೆ ಅಂದ್ರೆ, ಯಾವುದೇ ಒಂದು ನಾವು ಎನ್ ಜಿ ವಿನ ತೆರೆದಾಗ ಅಥವಾ ಸೋಷಿಯಲ್ ವರ್ಕನ್ನ ಮಾಡಬೇಕಂತ ಹೊರಟಾಗ ಅಷ್ಟೊಂದು ಈಸಿಯಾದ ಕೆಲಸ ಅಲ್ಲ, ಲಾಂಗ್ ರನ್ ಮಾಡೋಕ್ಕೆ ಭಾಳ ಕಷ್ಟ. ಆದರೆ ನಲವತ್ತು ಮೂರು ವರ್ಷಗಳಿಂದ ಇವತ್ತರ ತನಕ ಸುಮಾರು ನೂರ ಐವತ್ತು ಮಿಷಿನ್ಗಳನ್ನು ಅಳವಡಿಸಿದ್ದಾರೆ. ಬಹುಶಃ ಅವರಿಗೆ ನೂರೈವತ್ತು ವರ್ಷ ಆಯುಸ್ ಕೊಟ್ಟರೆ ಒಳ್ಳೇದು ಅಂತ ನಾನು ಅನ್ಕೊಂತೀನಿ. ಗೊತ್ತಿಲ್ಲ ಭಗವಂತ ಅವ್ರಿಗೆ ಎಷ್ಟು ಕೊಡ್ತಾನೆ ಅಂತ. ಆರೋಗ್ಯವಾಗಿ ನೂರೈವತ್ತು ವರ್ಷ ಕೊಡ್ಬೇಕು ಅವರಿಗೆ. ಆದರೆ ಅಲ್ಲಿ ನನ್ನ ಪಾತ್ರ ಏನಪ್ಪಾ ಅಂದ್ರೆ, ನಾನು ರೋಟರಿಯಲ್ಲಿ ಇದ್ದಿದ್ದಕ್ಕೆ ಮಾತ್ರ ನನಗೆ ಈ ಅವಕಾಶ ಸಿಕ್ತು. ಒಂದು ವೇಳೆ ನಾನೇನೋ ರೋಟರಿಯಲ್ಲಿ ಇಲ್ಲ ಅಂದಿದ್ರೆ ಬಹುಶಃ ಬಿ ಕೆ ಎಫ್ ಅವ್ರು ಕೂಡ ನನ್ನನ್ನು, ನಾನು ಎಲ್ ಜಿ ಫೌಂಡೇಶನ್ ಅಂತ ಏನಾದರೂ ಬೋರ್ಡ್ ಹಾಕೊಂಡಿದ್ದಿದ್ರೆ ನೀನು ಅಲ್ಲೇ ಹಾಕೊಂಡಿರಪ್ಪ ಅಂತಿದ್ರು. ಯಾಕಂದ್ರೆ ಯಾವುದೇ ಎನ್ ಜಿ ಒನ ಅಷ್ಟೊಂದು ಬೇಗನೆ ಯಾರು ಕೂಡ ಮೋಟಿವೇಟ್ ಆಗಲ್ಲ. ಹಂಗಾಗಿ ನನಗೆ ರೋಟರಿಲಿ ಸ್ಥಾನಮಾನ ಕೊಟ್ಟು ನನ್ನನ್ನು ಆ ಲೆವೆಲ್ ಬೆಳೆದಂಥ ಎಲ್ಲ ನನ್ನ ಸ್ನೇಹಿತರಿಗೆ, ನನ್ನ ರೋಟರಿ ಸದಸ್ಯರಿಗೆ, ನನ್ನ ಮಿತ್ರರಿಗೆ ಎಲ್ಲರೂ ಕೂಡ ಮೊದಲನೇದಾಗಿ ವಂದಿಸ್ತೀನಿ. ಅದಲ್ಲದೆ ಇವತ್ತು ನಾವು ಇಲ್ಲಿ ಡಯಾಲಿಸಿಸ್ ಮಿಷಿನ್ನ ಪ್ರಾರಂಭ ಮಾಡಬೇಕಾದ್ರೆ ಒಂದು ಕಂಡೀಷನ್ ಹಾಕಿದ್ರು ಬಿ ಕೆ ಎಫ್. ನೋಡಿ, ನಾವು ಹೆಂಗಂದ್ರೆ ಹಂಗೆ ಕೊಡೋಕ್ಕಾಗಲ್ಲ, ನಿಮ್ಮ ರೊಟೇರಿಯನ್ ನೀವು ಸಮ್ ಅಮೌಂಟನ್ನು ಭರಿಸ್ಬೇಕಾಗತ್ತೆ, ಹಂಗಿದ್ರೆ ಮಾತ್ರ ನಾವು ನಿಮಗೆ ಡಯಾಲಿಸಿಸ್ ಮಿಷನ್ ಕೊಡ್ತೀವಿ. ಬಿ ಕೆ ಎಫ್ ನಮ್ಮ ರೋಟರಿ ಸಹಯೋಗ, ನಾವು ರೋಟರಿಯಲ್ಲಿ ಇದ್ದಿದ್ದಕ್ಕೋಸ್ಕರ ನಮ್ಗೆ ಇಲ್ಲಿ ಮಾಡಿದ್ರು. ಅವತ್ತು ಅವ್ರಿಗೆ ಆಶ್ವಾಸನೆ ಕೊಟ್ಟಿದ್ದೆ, ಸರ್ ನಮ್ಮ ರೋಟರಿಯಲ್ಲಿ ಅಂತ ಆರ್ಥಿಕ ಪರಿಸ್ಥಿತಿಯಲ್ಲಿ ನಾವು ಇಲ್ಲ.
ಫೌಂಡೇಶನ್ ಟ್ರಸ್ಟಿ ರೋಟರಿಯನ್ ಶ್ರೀನಿವಾಸ್ ಮಾತನಾಡಿ, ಸುಮಾರು ಐದು ಲಕ್ಷಕ್ಕೂ ಅಧಿಕ ಮಂದಿಗೆ ಡಯಾಲಿಸಿಸ್ ಮಾಡಲಾಗಿದೆ. ನಮ್ಮ ಸೇವೆ ಹೀಗೆ ಮುಂದುವರಿಯುತ್ತಿದೆ ಎಂದರು.
ಈ ಸಂದರ್ಭದಲ್ಲಿ ಆಸ್ಪತ್ರೆಯ ಚಿಕಿತ್ಸೆ ಪಡೆಯುತ್ತಿದ್ದವರಿಗೆ ಲಕ್ಷ್ಮಣ್ ಗೌಡರು ಮತ್ತು ಕುಟುಂಬಸ್ಥರು ಬ್ರೆಡ್ ಮತ್ತು ಹಣ್ಣು ಹಂಪಲು ನೀಡಿದ್ರು.
ಕಾಂಪಿಟೇಷನ್ ಕೊಡ್ತಾ ಇದ್ದಾರೆ ಎಲ್ಲರಿಗೂ. ಅವ್ರು ಹೆಂಗಂದ್ರೆ ನನ್ನನ್ನು ಹಿಡಿಯಕ್ ನೋಡಿ ಅಂತ ಆ ಲೆವೆಲ್ಗೆ ವರ್ಕ್ ಮಾಡ್ತಾ ಇದ್ದಾರೆ. ತುಂಬಾ ಸಂತೋಷ. ಇದನ್ನ ಇವರು ಸರ್ ಜೊತೆ ಕೂತ್ಕೊಂಡು ಅದೇನ್ ಬೇಕೋ ಅದ್ ಮಾಡಿ, ಬೇಕಾದ್ರೆ ಡೆಲ್ಲಿಗೆ ಮಾತಾಡ್ಬೇಕಂದ್ರೆ ನಾನು ಮಾತಾಡ್ಬಿಟ್ಟು ಅದನ್ನ ವರ್ಕೌಟ್ ಮಾಡೋಣ. ಓಕೆ, ಒಂದು ತರ್ಟಿ ತೌಸಂಡ್ ಡಾಲರ್ಸ್ ಈ ವರ್ಷ ಸ್ಟಾರ್ಟ್ ಮಾಡಿ ಸರ್. ನೀವು ಸುಮಾರು ಮಾಡ್ತಾ ಇದ್ದೀರಾ. ಈ ಒಂದು ಸ್ಮಾಲ್ ಅಮೌಂಟ್ ಹೇಳ್ತಾ ಇರೋದು, ಅಲ್ಲಿಂದ ಸ್ಟಾರ್ಟ್ ಮಾಡಿ, ಮುಂದೆ ನಿಮಗೆ ಆ ಅನುಭವದಿಂದ ಮುಂದೆ ತಗೊಂಡು. ಎನಿವೆ, ನಾನು ಬಂದಿದ್ದು, ನಾನೇನೋ ರಾಜ್ಕುಮಾರ್ ಸರ್ ಹೇಳಿದ್ರು ಸರ್ ಬನ್ನಿ ಅಂತ, ಲಕ್ಷ್ಮಣ್ ಗೌಡ್ರು ಸರ್ ಹೇಳಿದ್ರು ಈ ಕಡೆ ಬನ್ನಿ ಅಂತ ಹೇಳಿದ್ರು.
ಕಾರ್ಯಕ್ರಮದಲ್ಲಿ ರೋಟರಿಯನ್ನರಾದ ರಾಜ್ಕುಮಾರ್ D S, D G Satish Madhavan, Srinivas, founder trustee Mohan, Sudhir Shenoy, Vasanth Chandru, doctor Harini, M D Sai Prasad, Muniraju, Rotary Bachanna ಮತ್ತು ಹಿತೈಷಿಗಳು, ಸ್ನೇಹಿತರು, ಆಸ್ಪತ್ರೆ ಸಿಬ್ಬಂದಿ ಮತ್ತು ಕುಟುಂಬಸ್ಥರಿದ್ದರು.